ಹಾರೂಗೇರಿ ಪಟ್ಟಣದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ವಿರುದ್ಧ ಪ್ರತಿಭಟನೆ. ನಿನ್ನೆ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣಾ ಮತದಾನ ಪ್ರಕ್ರಿಯೆ ನಡೀತಾ ಇರುವ ಸಂದರ್ಭದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿಯವರು ವಾಲ್ಮೀಕಿ ಸಮುದಾಯದ ಕುರಿತು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಆರೋಪಿಸಿ ಪ್ರತಿಭಟನೆ ಮಾಡಲಾಯಿತು. ಹಾರೂಗೇರಿ ಪಟ್ಟಣ ಮತ್ತು ಎಲ್ಲ ಸುತ್ತಮುತ್ತಲಿನ ಗ್ರಾಮಗಳ ವಾಲ್ಮೀಕಿ ಸಮುದಾಯದವರಿಂದ ಮತ್ತು ಎಲ್ಲ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೂ ಪ್ರತಿಭಟನೆ ನಡೆಸಿದ ಎಲ್ಲ ದಲಿತ ಸಂಘರ್ಷ ಸಮಿತಿಯವರು ರಮೇಶ್ ಕತ್ತಿ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಮರಳಿ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ರಮೇಶ್ ಕತ್ತಿ ಪ್ರತಿಕೃತಿಯಿಂದ ಚಪ್ಪಲಿಯಿಂದ ಹೊಡೆದು ಪ್ರತಿಕೃತಿಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಹಾರೂಗೇರಿ ಸಿಪಿಐ ರತನ್ ಕುಮಾರ್ ಜೀರಿಗಾಳ್ ಅವರಿಗೆ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ವರದಿ ಸಿದ್ದರಾಮಗೌಡ ಪಾಟೀಲ್, ರಾಯಬಾಗ.
ಹತ್ತೊಂಬತ್ತು ಹತ್ತು ಇಪ್ಪತ್ತೈದರಂದು ಬೆಳಗಾವಿ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಈ ಬ ಚಿಕ್ಕೋಡಿ ಮಾಜಿ ಸಂಸತ್ ಸದಸ್ಯ ರಮೇಶ್ ಕತ್ತಿ ಅನ್ನುವ ಕತ್ತೆ ನಮ್ಮ ವಾಲ್ಮೀಕಿ ಸಮಾಜದ ಬಾಂಧವರನ್ನು ಹೀನಾಯವಾಗಿ ಬೈದದ್ದಕ್ಕಾಗಿ ನಾವು ನಾವೆಲ್ಲ ನಮ್ಮ ವಾಲ್ಮೀಕಿ ಸಮಾಜ, ದಲಿತ ಸಮಾಜದವರೆಲ್ಲರೂ ಕೂಡಿಕೊಂಡು ಇವತ್ತು ಅವನ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಅವನು ಈ ಬೇಡ ಕುಲವನ್ನ ಬೇಡ ಸುಳೆ ಮಕ್ಕಳು ಅಂತಂದದ್ದಕ್ಕಾಗಿ ಅವನಿಗೆ ಆ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಲಿಕ್ಕೆ ನಾವು ಒತ್ತಾಯ ಮಾಡೋ ಸಂಬಂಧ ಇಲ್ಲೆಲ್ಲ ಕೂತ್ಕೊಂಡಿದ್ದೀವಿ. ಆದ ಕಾರಣ ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಈಗ ರಮೇಶ್ ಕತ್ತಿ ಅವರನ್ನ ಅಟ್ರಾಸಿಟಿ ಹಾಕಿ ಬಂಧಿಸಬೇಕು. ಅವರನ್ನು ಬಂಧಿಸದಿದ್ದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀವಿ. ನಾವು ಇಲ್ಲಿಯವರೆಗೆ ಬಹಳ ಸಮಾಧಾನದಿಂದ ಸಾವಧಾನವಾಗಿ ಬಂದಿದ್ದೀವಿ. ಆದರೆ ಈ ರಮೇಶ್ ಕತ್ತಿ ಅನ್ನುವ ಒಂದು ಕತ್ತೆ ನಮ್ಮ ಸಮಾಜವನ್ನೆಲ್ಲ ಹೀಯಾಳಿಸಿ ಮಾತಾಡಿದಾನೆ. ಈ ಸಮಾಜ ಈ ಜಾತಿ ನಿಂದನೆ ಮಾಡಿದ್ದಕ್ಕಾಗಿ ಅವನ ಮೇಲೆ ಒಂದು ಉಗ್ರ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೇಳ್ಕೊಂಡು ನಾವು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಪೊಲೀಸರು ಹಾಗೂ ತಹಸೀಲ್ದಾರ್ ಅವರು ಮುಂದಿನ ಕಾರ್ಯ ಕೆಲಸ ಕಾರ್ಯವನ್ನು ತೆಗೆದುಕೊಳ್ಳಿ ಅಂತೇಳಿ.
ನಾವೆಲ್ಲರೂ ಸಹ ಕುಟುಂಬ, ಪರಿವಾರ, ಪ್ರತಿಯೊಬ್ಬರು ಪ್ರೀತಿ ವಿಶ್ವಾಸದಿಂದ ಇರ್ತೀವಿ. ಹೀಗೆಲ್ಲ ಇದ್ರೂ ಕೂಡ ನಮ್ಮ ಆಯುಷ್ಯ ಕೂಡ ಒಂದೇ ಆಗಿರುತ್ತೆ. ಆದ್ರೂ ಕೂಡ ನಿಮ್ಮ ಹೊಲಸು ಮನಸ್ಸು, ನಿಮ್ಮ ಹೊಲಸು ಬುದ್ಧಿ ನಿಮ್ಮ ದುರಂಕಾರ ಒಂದು ಜಾತಿ ನಿಂದಿಸ್ತೆ, ಒಂದು ತಾಯಿಯನ್ನು ನಿಂದಿಸ್ತೆ ಅಂದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕು. ಬಹುಶಃ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಎಲ್ಲ ದಲಿತ ಬಾಂಧವರು ಕೂಡ ವಿದ್ಯಾವಂತರಾಗಿದ್ದಾರೆ. ಅವ್ರಿಗೂ ಕೂಡ ನಿಮ್ಮ ದರ್ಪ, ದೌಲತ್ತು, ದುರಂಕಾರ ಎಲ್ಲ ಅರಿವಾಗ್ತಾ ಇದೆ. ಈ ಅರಿವನ್ನ ನೀವು ತಿಳ್ಕೊಳ್ಳದೆ ಹೋದ್ರೆ ಮುಂದೆ ಸುಟ್ಟು ಭಸ್ಮ ಆಗ್ತೀರಿ. ಏನಂತ ತಿಳ್ಕೊಂಡಿದ್ರಿ? ಭರತ ಭೂಮಿಯಲ್ಲಿ ನ್ಯಾಯಾಲಯದಲ್ಲಿ ನಾವು ಗೌರವಿಸ್ತಕ್ಕಂಥ ಭಗವದ್ಗೀತೆಯಲ್ಲಿ ಇರ್ತಕ್ಕಂಥ ರಾಮಾಯಣ ಮಹಾಭಾರತವನ್ನು ಕೊಟ್ಟವರು ವಾಲ್ಮೀಕಿ ಅವರು. ಅಂತ ಸಮುದಾಯವನ್ನ ನೀವು ಹೀಯಾಳಿಸ್ತೀರಿ, ನಿಂದಿಸ್ತೀರಿ, ಅಂತ ಸಮುದಾಯದ ತಾಯಿಗೆ ಅವಾಚ್ಯ ಶಬ್ದದಿಂದ ಮಾತಾಡ್ತೀರಿ ಅಂದ್ರೆ ನಿಮ್ಮ ದುರಹಂಕಾರ ಯಾವ ರೀತಿ ಇರಬೇಕು? ಈ ದುರಹಂಕಾರಕ್ಕೆ ಇವತ್ತಿಲ್ಲ ನಾಳೆ ಬುದ್ಧಿ ಕಲಿಸುವಂತ ವ್ಯವಸ್ಥೆ ಜಾರಿ ಆಗುತ್ತೆ. ಎಲ್ಲ ಯುವಕರಿಗೂ ಇದರ ಅರಿವಾಗ್ತಾ ಇದೆ. ಒಂದಿಲ್ಲ ಒಂದು ದಿನ ಖಂಡಿತ ಇದ್ರ ಬಗ್ಗೆ ನೀವು ಬುದ್ಧಿ ಕಲಿಸೇ ಕಲಿಸ್ತಾರೆ. ನಾವೇನು ಬಹಳ ಮಾತಾಡ್ಬೇಕಾಗಿಲ್ಲ, ಸರ್ಕಾರಕ್ಕೆ ಇದು ಗೊತ್ತು. ಒಂದು, ನಾನು ತಪ್ಪು ಮಾಡಿದ್ದೀನಿ, ಒಂದು ಸಮುದಾಯವನ್ನು ನಿಂದಿಸಿದ್ದೀನಿ, ಒಂದು ತಾಯಿಗೆ ಅಗೌರವದಿಂದ ನಡ್ಕೊಂಡಿದ್ದೀನಿ, ನಮ್ಮನ್ನೆಲ್ಲ ನೀವು ಕ್ಷಮೆ ಮಾಡ್ಬೇಕಂತ ಹೇಳಿ ಒಂದು ಕ್ಷಮೆ ಕೇಳಬೇಕು. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡ್ರಿ ಅಂತ ನಾವ್ ಹೇಳಲ್ಲ, ನಿಮಗೆ ನಾಚಿಕೆ ಆಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ನೀವು ಬೆಲೆ ಕೊಡೋರಾದ್ರೆ ನಿಮ್ಮ ಮೇಲೆ ನೀವೇ ಕೇಸ್ ಮಾಡ್ಕೋಬೇಕು. ಬಂದು ನನ್ನ ಮೇಲೆ ನೀವೇ ಕೇಸ್ ಮಾಡ್ಕೋಬೇಕು, ನಾನು ತಪ್ಪು ಮಾಡಿದ್ದೀನಿ, ನನ್ನ ಮೇಲೆ ಅಟ್ರಾಸಿಟಿ ಮಾಡಂತೇಳಿ ನೀವೇ ಹೇಳ್ಬೇಕು. ಅಂದಾಗ ಮಾತ್ರ ಈ ಪ್ರತಿನಿಧಿ ಆಗಿ ಈ ಸಮುದಾಯದಲ್ಲಿ ನೀವು ಬದುಕೋಕೆ ಸಹಕಾರಿಯಾಗ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೋಲೋ ರೇ ಬೋಲೋ. ಇವತ್ತು ರಮೇಶ ಹತ್ತು ದಿವಸಗಳ.